ಸಾಲು ಸಾಲು ವಿಕಲಚೇತನರ ದ್ವಿಚಕ್ರ ವಾಹನಗಳು ತಮಟೆ ಬಡಿಯುತ್ತಾ ವಿಶೇಷ ರೀತಿಯ ಪ್ರತಿಭಟನೆ, ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯ. ಇದು ವಿಕಲಚೇತನರು ಹಮ್ಮಿಕೊಂಡ ಬೆಂಗಳೂರು ಚಲೋ. ಬಸವನ ಬಾಗೇವಾಡಿಯಿಂದ ಸುಮಾರು 80 ದ್ವಿಚಕ್ರ ವಾಹನಗಳು ಬೆಂಗಳೂರು ಚಲೋ ನಡೆಸಿದ್ರು. ಸಾಲು ಸಾಲು ದ್ವಿಚಕ್ರ ವಾಹನಗಳೇ ಕಂಡುಬಂತು. ಆರಂಭಕ್ಕೂ ಮೊದಲು ನಂದಿಗೆ ಪೂಜೆ ಸಲ್ಲಿಸಿದ್ರು. ದ್ವಿಚಕ್ರ ವಾಹನದಲ್ಲಿ ಕುಳಿತು ತಮಟೆ ಬಡಿಯುತ್ತಾ ಹಾಗೂ ರಸ್ತೆಯಲ್ಲಿ ಗಾಲಿ ವಾಹನದಲ್ಲಿ ಹೊರಟ ದೃಶ್ಯಗಳು ಕಂಡುಬಂತು. ರಾಜ್ಯಾದ್ಯಂತ ಉಚಿತ ಬಸ್ ಪ್ರಯಾಣ, ಮಾಸಾಶನ ಹೆಚ್ಚಳದ ಬೇಡಿಕೆ ಇವರದ್ದಾಗಿದೆ.
ಬಸವನ ಬಾಗೇವಾಡಿ ತಾಲೂಕು ವಿಕಲಚೇತನ ಯಂತ್ರ ಚಾಲಿತ ವಾಹನದ ಮೇಲೆ ಬೆಂಗಳೂರು ಚಲೋ ಎಂಬ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಹಾಗೆಯೇ ಇವತ್ತು ಬಸವನ ಬಾಗೇವಾಡಿ ಇಳಕಲ್ವರೆಗೆ ಹೋಗಿ ಇಳಕಲಲ್ಲಿ ವಾಸ್ತವ್ಯವನ್ನು ಮಾಡಲಿದ್ದಾರೆ. ಜೊತೆಗೆ ಚಿತ್ರದುರ್ಗಕ್ಕೆ ಹೋಗಿ ಚಿತ್ರದುರ್ಗದಲ್ಲಿ ವಾಸ್ತವ್ಯವನ್ನು ಮಾಡಿ, ಹಾಗೆಯೇ ದಿನಾಂಕ 20/3/2025ರಂದು ಬೆಂಗಳೂರಿನಲ್ಲಿ ಹೋಗಿ ವಾಸ್ತವ್ಯವನ್ನು ಮಾಡಿ, ಅಲ್ಲಿ ಬೇರೆ ಬೇರೆ ಜಿಲ್ಲೆಯಿಂದ ಬೇರೆ ಬೇರೆ ಹೋರಾಟಗಾರರು, ವಿವಿಧ ಸಂಘ ಸಂಸ್ಥೆಯವರು ಎಲ್ಲರೂ ಒಗ್ಗೂಡಿಸಿಕೊಂಡು ದಿನಾಂಕ 21/3/2025ರಂದು ಒಂದು ಸರ್ಕಾರಕ್ಕೆ ಪ್ರತಿಭಟನೆಯ ಮೂಲಕ ನಮ್ಮ ವಿಕಲಚೇತನರ ವಿವಿಧ ಸಮಸ್ಯೆಗಳು ಹಾಗೂ ವಿಶೇಷವಾಗಿ ನಮಗೆ 2013ರಿಂದ ಇಲ್ಲಿಯವರೆಗೆ ಯಾವುದೇ ವಿಕಲಚೇತನ ಮಾಸಾಸನವನ್ನು ಹೆಚ್ಚಿಗೆ ಮಾಡಿರುವುದಿಲ್ಲ. ಆದ್ದರಿಂದ ಎಚ್ಚೆತ್ತುಕೊಂಡು ಸರ್ಕಾರ ನಮ್ಮ ವಿಕಲಚೇತನರ ಮಾಸಾಸನವನ್ನು ಹೆಚ್ಚಿಗೆ ಮಾಡಲೇಬೇಕು.
ಇಳಕಲ್ ಚಿತ್ರದುರ್ಗ ಮಾರ್ಗವಾಗಿ ಬೆಂಗಳೂರು ತಲುಪ್ತಾರೆ. ಮಾರ್ಚ್ 21ರಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರಂತೆ. ಅಧಿವೇಶನ ಮುಗಿಯೋದ್ರೊಳಗಾಗಿ ನಮ್ಮ ಬೇಡಿಕೆ ಈಡೇರಿಸಲೇಬೇಕೆಂಬುದು ಇವರ ಆಗ್ರಹ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.